ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಸಿಹಿ ಸುದ್ದಿ, 4000 ರೂಪಾಯಿ ಹಣ ಜಮೆ ಯಾವಾಗ? ನಿಮಗೂ ಕೂಡ 3 ತಿಂಗಳಿಂದ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು? ಈ ಒಂದು ಲಿಸ್ಟ್ ಬಂದಿದೆ ವೀಕ್ಷಕರೇ. ಆ ಲಿಸ್ಟ್ ನಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಎಂಬುದನ್ನ ಚೆಕ್ ಮಾಡಿಕೊಳ್ಳಿ. ಅಂದ್ರೆ ಇದರ ಬಗ್ಗೆನೂ ಕೂಡ ಹೊಸ ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ಎಲ್ಲಾ ಗೃಹಲಕ್ಷ್ಮಿಯರು ವಿಡಿಯೋನ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ, ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಹೊಸ ನಿಯಮಗಳ ಬಗ್ಗೆ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಈ ತಪ್ಪು ಮಾಡಿದ್ರೆ ನಿಮ್ಮ ಕಾರ್ಡು ಕೂಡ ರದ್ದಾಗುತ್ತೆ, ನೆನಪಿರಲಿ. ಇನ್ನೊಂದು ಕಡೆಗೆ ವರುಣನ ಅಬ್ಬರ, ಮಳೆ ಅಬ್ಬರ, ಈ ಜಿಲ್ಲೆಗಳಿಗೆ ಮತ್ತೆ ಆರೆಂಜ್ ಅಲರ್ಟ್, ಯೆಲ್ಲೋ ಅಲರ್ಟ್ ಹಾಗೂ ಬಿರುಗಾಳಿ ಸಮೇತ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆಯಿಂದ ಮಾಹಿತಿ ಬಂದಿದೆ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ವೀಕ್ಷಕರೇ, ಸಾಲ ಮಾಡಿ EMI ಮೂಲಕ ಮೊಬೈಲ್ ಫೋನ್ ಖರೀದಿ ಮಾಡೋರು ಇನ್ ಮುಂದೆ ಸಾಲ ಮರುಪಾವತಿ ಮಾಡದೆ ಹೋದರೆ ಮೊಬೈಲ್ ಫೋನ್ ಲಾಕ್ ಮಾಡುವ ಸಾಫ್ಟ್ವೇರ್ ಅನ್ನ ಡೆವಲಪ್ ಮಾಡಲಾಗಿದೆ. ಅಂದ್ರೆ ಯಾರೆಲ್ಲ ಒಂದು ಸಾಲ ಮಾಡಿ ಮೊಬೈಲ್ ಖರೀದಿ ಮಾಡ್ತಾರೆ ಅಂತವರಿಗೆ ಇಂಪಾರ್ಟೆಂಟ್ ಅಪ್ಡೇಟ್. ಈಗ ಕರ್ನಾಟಕದಿಂದ ಗಣತಿ ಅಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಂಪ್ಲೀಟ್ ಆಗೋಕೆ ಬಂದಿದೆ. ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರದ ಸಮೀಕ್ಷೆ ಜನಗಣತಿ ಪ್ರಾರಂಭವಾಗುತ್ತೆ ಅಂತ ಹೇಳಲಾಗಿದ್ದು, ಟ್ರಯಲ್ಗಾಗಿ ಈಗಾಗಲೇ 30 ದಿನಗಳವರೆಗೂ ಇದನ್ನ ಟ್ರಯಲ್ ಮಾಡಲು ಸರ್ಕಾರ ಮುಂದಾಗಿದೆ. ಮತ್ತೆ ಪ್ರಶ್ನೆಗಳನ್ನ ಕೇಳ್ತಾರಂತೆ, ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಸದ್ಯಕ್ಕೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು ವೀಕ್ಷಕರೇ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೆ ವೀಕ್ಷಕರೇ, ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಎಷ್ಟು ಕಂತು ಬಾಕಿ ಇದೆ, ಅದನ್ನ ನಮಗೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನೊಂದು ಕಡೆಗೆ ನಮ್ಮ ಚಾನೆಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಇಲ್ಲಿ ಕಮೆಂಟ್ ಮಾಡಲೇಬೇಕು. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಜನರು ಕಮೆಂಟ್ ಮಾಡ್ತಾ ಇರೋದು ತುಂಬಾನೇ ಮಿಸ್ ಮ್ಯಾಚಿಂಗ್ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಆಗಸ್ಟ್ ತಿಂಗಳವರೆಗೂ ಎಲ್ಲರ ಖಾತೆಗೂ ಕೂಡ ಹಣವನ್ನ ಜಮೆ ಮಾಡಲಾಗಿದೆ. ಅಂದ್ರೆ ಈಗ ಸೆಪ್ಟೆಂಬರ್ ತಿಂಗಳದ್ದು ಹಣ ಹಾಕಿದ್ರೆ ಮುಗೀತು, ಎಲ್ಲ ಕೂಡ ಕಂತು ಕ್ಲಿಯರ್ ಆಗುತ್ತೆ ಸದ್ಯದ ಮಟ್ಟಿಗೆ ಅಂತ ಹೇಳಲಾಗಿದೆ. ಆದ್ರೆ ವೀಕ್ಷಕರೇ, ಇಲ್ಲಿ ಕಮೆಂಟ್ ಜನರು ಮಾಡ್ತಾ ಇರೋದು, ಗೃಹಲಕ್ಷ್ಮಿಯರು ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ 3 ತಿಂಗಳದ್ದು ಬಾಕಿ ಇದೆ, ಜೂನ್ ತಿಂಗಳಿನಿಂದ ಹಣ ಬಂದಿಲ್ಲ ಅಂತ ಇಲ್ಲಿ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ, 2 ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳು ಅನರ್ಹರು ಅಂತ ಇಲ್ಲಿ ಪತ್ತೆ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಯಾರು ಗೃಹಲಕ್ಷ್ಮಿಯರು ಅಥವಾ ಅವರ ಯಜಮಾನರು ಇಲ್ಲಿ GST account ಹೊಂದಿದ್ದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಸರ್ಕಾರಿ ನೌಕರರು ಆಗಿರ್ತಾರೆ ಹಾಗೂ ಮುಖ್ಯವಾಗಿ ಮೂರನೇದಾಗಿ ತೆರಿಗೆ ಪಾವತಿ ಮಾಡ್ತಾ ಇರ್ತಾರೆ. ಇಂಥವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕುವಂತಿಲ್ಲ ಅಂತ ಇಲ್ಲಿ ಮೊದಲೇ ಹೇಳಲಾಗಿತ್ತು. ಆದ್ರೂ ಕೂಡ ಕೆಲವು ಮಹಿಳೆಯರು ಈ ಒಂದು ಆಪ್ಷನ್ ಇದ್ರೂ ಕೂಡ ಇಲ್ಲ ಅಂತ ಸುಳ್ಳು ಹೇಳಿ ಒಂದು ಅರ್ಜಿಯನ್ನ ಹಾಕಿ ಹಣವನ್ನ ಪಡೆದುಕೊಂಡಿದ್ರು. ಆದ್ರೆ ಈಗ ಎಲ್ಲ ಕೂಡ ಚೆಕ್ ಮಾಡಿದಾಗ ಗೊತ್ತಾಯ್ತು, 2,14,000 ಅನರ್ಹ ಗೃಹಲಕ್ಷ್ಮಿಯರು ಕೂಡ ಇದ್ದಾರೆ. ಇಂಥವರಿಗೆ ಹಣ ಬರೋದಿಲ್ಲ ಅಂತ ಜುಲೈ ತಿಂಗಳಿಂದಲೇ ಹೇಳಲಾಗಿತ್ತು ವೀಕ್ಷಕರೇ. ಅಂದ್ರೆ ಇಷ್ಟು ದಿನ ಕೊಟ್ಟಿದ್ದು ಆಯ್ತು, ಈಗ ಇನ್ ಮುಂದೆ ಕೊಡೋದಿಲ್ಲ ಅಂತವರಿಗೆ ಹಣ ಅಂತಾನು ಕೂಡ ಇಲ್ಲಿ ಹೇಳಲಾಗಿತ್ತು ವೀಕ್ಷಕರೇ. ಯಾರಾದ್ರೂ ನಿಮ್ಮ ಒಂದು ಗೃಹಲಕ್ಷ್ಮಿ ಅಕೌಂಟ್ ಇದ್ದು, ನಿಮ್ಮ ಯಜಮಾನರು ಯಾರಾದ್ರೂ GST account ಇದ್ದು ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದು, ಆ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ, ಸರ್ಕಾರಿ ನೌಕರರಾಗಿದ್ರೆ ಅಂತ ಗೃಹಲಕ್ಷ್ಮಿಯರಿಗೆ ಒಂದು ಹಣ ಬರೋದು ಡೌಟು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಈ ರೇಷನ್ ಕಾರ್ಡ್ ಅಲ್ಲಿ ನಿಮ್ಮ ಹೆಸರು ಇರಲೇಬೇಕು. ಅಂದ್ರೆ ನೀವು ಕರ್ನಾಟಕ ಆಹಾರ.karnataka.government.in ಒಂದು ವೆಬ್ಸೈಟ್ ನಲ್ಲಿ ಹೋಗಿ ಈ ಸರ್ವಿಸ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಒಂದು ಊರಿನ ಹೆಸರು ಡೀಟೇಲ್ಸ್ ಎಲ್ಲ ಹಾಕಿ ನಂತರ ನಿಮ್ಮ ಒಂದು ಹೆಸರು ಅಲ್ಲಿ ಲಿಸ್ಟ್ ಅಲ್ಲಿ ನಿಮ್ಮ ಊರಲ್ಲಿ ಬಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಮನೆಯ ಒಂದು ಯಜಮಾನಿ ಸ್ಥಾನ, ರೇಷನ್ ಕಾರ್ಡ್ ನಲ್ಲಿ ಹೆಡ್ ಅಂದ್ರೆ ಅವರು ಯಜಮಾನಿ ಆಗಿರ್ಬೇಕು, ಅಂತವರಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಮಹಿಳೆಯರಿಗೆ ಮತ್ತೊಂದು ಗಿಫ್ಟ್ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ವಿವಿಧೋದ್ದೇಶ ಸಹಕಾರ ಸಂಘಗಳನ್ನು ಸ್ಥಾಪಿಸುವ ಮಹತ್ವದ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಸಾಲ ಸೌಲಭ್ಯ ನೀಡುವುದು ಇದರ ಗುರಿ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಇನ್ ಮುಂದೆ ಗೃಹಲಕ್ಷ್ಮಿಯವರು ಸಾಲಕ್ಕಾಗಿ ಬ್ಯಾಂಕುಗಳಿಗೆ ಅಲೆದಾಡೋದು ಬೇಕಾಗಿಲ್ಲ. ಏನಾದ್ರೂ ಸ್ವಂತ ಉದ್ಯಮವನ್ನ ಮಾಡ್ತೀರಾ, ಸ್ವ ಉದ್ಯೋಗಕ್ಕೆ ಏನಾದ್ರೂ ಪ್ಲಾನಿಂಗ್ ಮಾಡ್ತಾ ಇದ್ರೆ ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸರ್ಕಾರದಿಂದಲೇ ಇಲ್ಲಿ ಸಾಲ ಸೌಲಭ್ಯ ಗೃಹಲಕ್ಷ್ಮಿಯರಿಗೆ ವಿವಿಧೋದ್ದೇಶ ಸಹಕಾರ ಸಂಘಗಳನ್ನ ಸ್ಥಾಪನೆ ಮಾಡಲಾಗ್ತಾ ಇದೆ. ಇದರ ಮೂಲಕ ಲಕ್ಷಾಂತರ ರೂಪಾಯಿ ಸಾಲವನ್ನ ಗೃಹಲಕ್ಷ್ಮಿಯರಿಗೆ ಕೊಡಲಾಗುತ್ತೆ ಅಂತಾನೂ ಕೂಡ ಹೇಳಲಾಗಿದೆ. ಮತ್ತೆ ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, BPL card ಇದ್ದವರಿಗೆ, ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಹೊಸ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಈಗ ಅನರ್ಹರ ಪಟ್ಟಿ ಕೂಡ ರಿಲೀಸ್ ಮಾಡಲಾಗ್ತಾ ಇದೆ ವೀಕ್ಷಕರೇ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 5 ಲಕ್ಷ ಕಾರ್ಡುಗಳನ್ನ ಸದ್ಯದ ಮಟ್ಟಿಗೆ BPL ಇಂದ APL ಆಗಿ ಕನ್ವರ್ಟ್ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಬಂದಿರೋ ಮಾಹಿತಿ ಏನಪ್ಪಾ ಅಂದ್ರೆ, ಇಲ್ಲಿ ಅರ್ಹರ ಯಾರಾದರೂ ಬಡವರ BPL card APL card ಆಗಿದ್ರೆ ಅವರು 45 ದಿನದ ಒಳಗೆ ಅರ್ಜಿ ಹಾಕಿ ಆ ಒಂದು ಮತ್ತೆ ಕಾರ್ಡ್ ಅನ್ನ ವಾಪಸ್ ಪಡೆದುಕೊಳ್ಳಬಹುದು ಅಂತ ಹೇಳಲಾಗಿದೆ. ಹೊಸ ಪಡಿತರ ಚೀಟಿ ವಿತರಣೆಗೂ ಕೂಡ ಸರ್ಕಾರ ಪ್ಲಾನಿಂಗ್ ಮಾಡಿದ್ದು, ಇದೇ ಒಂದು ತಿಂಗಳಿಂದ ಅರ್ಜಿ ಪ್ರಾರಂಭವಾಗ್ತಾ ಇದೆ. ಮತ್ತೆ ಅರ್ಜಿ ಸಲ್ಲಿಕೆ ಮಾಡಿ ಹೊಸ BPL ಪಡಿತರ ಚೀಟಿ ಕೂಡ ನೀವು ಪಡೆದುಕೊಳ್ಳಬಹುದು ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ಮೂರನೇದಾಗಿ ಯಾರದ್ದು ಇನ್ಕಮ್ ಅಂದ್ರೆ ಯಾರದ್ದು ಆದಾಯ 1,20,000 ರೂಪಾಯಿ ಮೇಲೆ ಇರುತ್ತೆ, ಮತ್ತೆ ವಾರ್ಷಿಕವಾಗಿ 1,20,000 ರೂಪಾಯಿ ಮೇಲೆ ಆದಾಯ ಜೊತೆಗೆ 1,000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣದ ಮನೆ ಹೊಂದಿದ್ರೆ ಇಂಥವರ ಕಾರ್ಡು ಕೂಡ BPL ಇಂದ APL card ಆಗ್ತಾ ಇದೆ. 7.5 ಎಕರೆಗೂ ಹೆಚ್ಚು ಭೂಮಿ ಹೊಂದಿದ್ರೆ ಅಂತವರ ಕಾರ್ಡು ಕೂಡ APL ಆಗ್ತಾ ಇದೆ. ಸರ್ಕಾರಿ ನೌಕರರು ಮತ್ತು ಇಲ್ಲಿ ಮುಖ್ಯವಾಗಿ ಸ್ವಂತ ಬಳಕೆಗೆ 4 ಚಕ್ರದ ವಾಹನಗಳನ್ನ ಹೊಂದಿದ್ರು ಕೂಡ ಅಂತವರ ಕಾರ್ಡು ಕೂಡ BPL to APL card ಆಗಿ ಕನ್ವರ್ಟ್ ಆಗ್ತಾ ಇದೆ. ಮತ್ತೆ ಯಾರಾದ್ರೂ ಸುಳ್ಳು ದಾಖಲೆ, ನಕಲಿ ದಾಖಲೆ ಕೊಟ್ಟು BPL card ಪಡೆದುಕೊಂಡಿದ್ದರೆ, ಸರ್ಕಾರದ ಯೋಜನೆಗಳ ಲಾಭಗಳನ್ನ ಪಡೆದುಕೊಂಡಿದ್ದರೆ ಅಂತವರಿಗೆ ದಂಡ ಕೂಡ ಹಾಕಲು ರೂಪರೇಷೆಗಳನ್ನ ಸಿದ್ಧ ಮಾಡಲಾಗ್ತಾ ಇದೆ ವೀಕ್ಷಕರೇ. ಅಂದ್ರೆ ಇಲ್ಲಿ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನ ಮತ್ತೆ ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕ ಹಾಕಿ ಅಷ್ಟು ಪ್ರಮಾಣದ ಹಣವನ್ನ ದಂಡದ ರೂಪದಲ್ಲಿ ವಸೂಲಿ ಕೂಡ ಮಾಡಲಾಗುತ್ತೆ ಅಂತ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಆಗಿರುತ್ತೆ ವೀಕ್ಷಕರೇ. ಅಂದ್ರೆ ಇಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರ ಲೆಕ್ಕವನ್ನ ಹಾಕಲಾಗುತ್ತೆ, ನಂತರ ಆ ಒಂದು ಪಡಿತರವನ್ನ ಹಣದ ರೂಪದಲ್ಲಿ ದಂಡ ಕೂಡ ಆಹಾರ ಇಲಾಖೆಗೆ ಕೊಡಬೇಕಾಗಿ ಬರಬಹುದು ಅಂತ ಇಲ್ಲಿ ಹೇಳಬಹುದು. ಇನ್ನು ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸದ್ಯಕ್ಕೆ ಇಲ್ಲ ಇಂದಿರಾ ಕಿಟ್ ವಿತರಣೆ ಅಂತಾನೂ ಕೂಡ ಹೇಳಲಾಗಿದೆ. 2 ತಿಂಗಳಿಗೆ ಆಗುವಷ್ಟು ಅಕ್ಕಿಯನ್ನ ಖರೀದಿ ಮಾಡಲಾಗಿದೆ. ಹೀಗಾಗಿ ಸದ್ಯಕ್ಕೆ ಈ ವರ್ಷ ಪೂರ್ತಿ ಅನ್ನಭಾಗ್ಯ ಅಕ್ಕಿ ಯೋಜನೆ ಕಂಟಿನ್ಯೂ ಇರುತ್ತೆ. ಮುಂದಿನ ವರ್ಷ 2000.
26ರಿಂದ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರು ಕಾಳು 5 ಪದಾರ್ಥಗಳನ್ನೊಳಗೊಂಡ ಇಂದಿರಾ ಕಿಟ್ ಕೂಡ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಜೊತೆಗೆ ವಿತರಣೆ ಮಾಡಲಾಗುತ್ತೆ. ಆದ್ರೆ ಈ ಒಂದು ಯೋಜನೆಗೆ 2 ತಿಂಗಳು ಸಮಯ ಅವಕಾಶ ಬೇಕಾಗುತ್ತೆ. ಹೀಗಾಗಿ ಈ ಒಂದು ಯೋಜನೆ ಏನಿದೆ ನೋಡಿ, 2 ತಿಂಗಳು ಡಿಲೇ ಆಗಿದೆ. ಮತ್ತೆ ಜನವರಿಯಿಂದಲೇ ಅಂದ್ರೆ ಹೊಸ ವರ್ಷದಿಂದಲೇ ಇಂದಿರಾ ಕಿಟ್ ವಿತರಣೆ ಮಾಡಲು ಸರ್ಕಾರ ಮುಂದೆ ಬರಬಹುದು ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬಹುದು, ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈಗ ಕೊನೆ ಹಂತದಲ್ಲಿದೆ. ಈಗಾಗಲೇ ಪ್ರತಿಯೊಬ್ಬರ ಸಮೀಕ್ಷೆ ಮಾಡಲಾಗಿದೆ. ನಿಮ್ಮ ಮನೆಗೂ ಕೂಡ ಈಗಾಗಲೇ ಅಧಿಕಾರಿಗಳು, ಶಿಕ್ಷಕರು ಬಂದು ಸಮೀಕ್ಷೆ ಮಾಡಿ ಹೋಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ನೀವು ಕಮೆಂಟ್ ಮಾಡಬಹುದು. ಇಲ್ಲಿ ಮುಖ್ಯವಾಗಿ ಬಂದಿರೋದೇನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮುಗಿಯಿತು, ಈಗ ಕೇಂದ್ರ ಸರ್ಕಾರದ ಸಮೀಕ್ಷೆ ಪ್ರಾರಂಭವಾಗಲಿದೆ. ಹೌದು ವೀಕ್ಷಕರೇ, ಈಗ ಮತ್ತೆ ಕೇಂದ್ರ ಸರ್ಕಾರ ಟ್ರಯಲ್ ರೂಪದಲ್ಲಿ ಸಮೀಕ್ಷೆ ಮಾಡಲು ಮುಂದಾಗಿದೆ. 2027ರಲ್ಲಿ ಭಾರತದ ದೇಶಾದ್ಯಂತ ಅಂದ್ರೆ ಭಾರತದ ಎಲ್ಲ ರಾಜ್ಯಗಳಲ್ಲೂ ಕೂಡ ಜನಗಣತಿ ಮಾಡಲಾಗುತ್ತೆ ವೀಕ್ಷಕರೇ. ಪ್ರತಿ 10 ವರ್ಷಕ್ಕೆ ಒಮ್ಮೆ ಬಾರಿ ಈ ಒಂದು ಜನಗಣತಿಯನ್ನ ಮಾಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಕೊರೋನಾ ಸಾಂಕ್ರಾಮಿಕ ಅಡ್ಡಿಯಾಗಿರೋದು, ಲಾಕ್ಡೌನ್ ಆಗಿರೋದ್ರಿಂದ ಜನಗಣತಿ ಮಾಡಲು ಆಗಿರಲಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರ 2027ರ ಇಸ್ವಿಯಲ್ಲಿ ಜನಗಣತಿ ಮಾಡಲು ಪ್ಲಾನಿಂಗ್ ಅನ್ನ ಇಲ್ಲಿ ಮಾಡಿರುವಂತದ್ದು. ಅದಕ್ಕೆ ಮುಂಚಿತವಾಗಿ ಈ ಬಾರಿ ಎಲ್ಲ ಕೂಡ ಡಿಜಿಟಲ್ ರೂಪದಲ್ಲಿ ಜನಗಣತಿ ಮಾಡೋದ್ರಿಂದ ಈಗಲಿಂದಲೇ ಅಂದ್ರೆ ನವೆಂಬರ್ 10ರಿಂದಲೇ ನವೆಂಬರ್ 30ರವರೆಗೂ ಸ್ವಲ್ಪ ಶಿಕ್ಷಕರನ್ನ ಅಲ್ಲಲ್ಲಿ ಕಳಿಸ್ಬಿಟ್ಟು ಸಮೀಕ್ಷೆಯನ್ನ ಮಾಡಲು ಅಂದ್ರೆ ಟ್ರಯಲ್ ರೂಪದಲ್ಲಿ ಸಮೀಕ್ಷೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಇದರಲ್ಲಿ ಏನಾದರೂ ಅಡಚಣೆಗಳು ಆದರೆ, ಏನಾದರೂ ತೊಂದರೆಗಳು, ಸರ್ವರ್ ಡೌನು, ಏನಾದರೂ ಪ್ರಾಬ್ಲಮ್ ಬಂದ್ರೆ ಅದನ್ನ ಈಗಲೇ ಸರಿ ಮಾಡಲಾಗುತ್ತೆ. ಹೀಗಾಗಿ ಟ್ರಯಲ್ ರೂಪದಲ್ಲಿ ನವೆಂಬರ್ 10ರಿಂದ ನವೆಂಬರ್ 30ರವರೆಗೂ ಈ ಒಂದು ಜಾತಿ ಗಣತಿ ಅಂದ್ರೆ ಈ ಒಂದು ಸಮೀಕ್ಷೆಯನ್ನ, ಈ ಒಂದು ಜನಗಣತಿಯನ್ನ ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲೂ ಕೂಡ ಮೊದಲಿಗೆ ಸಮೀಕ್ಷೆ ಪ್ರಾರಂಭವಾದಾಗ ಕೆಲವು ಸರ್ವರ್ ಪ್ರಾಬ್ಲಮ್ಗಳು ಬಂದಿತ್ತು. ಎಲ್ಲ ಶಿಕ್ಷಕರು ಕೂಡ ಇದನ್ನ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ರು. ನಂತರ ಎಲ್ಲವನ್ನು ಕೂಡ ಸರಿ ಮಾಡಲಾಗಿತ್ತು. ಆದ್ರೆ ಅದೇ ತರ ಈಗ ಕೇಂದ್ರ ಸರ್ಕಾರ ಮೊದಲು ಟ್ರಯಲ್ ಮಾಡುತ್ತೆ ಅಂತೆ, ನಂತರ ಇಡೀ ಭಾರತ ದೇಶಾದ್ಯಂತ ಎಲ್ಲರ ಒಂದು ಗಣತಿಯನ್ನ ಮಾಡಲು ಕೂಡ ನಿರ್ಧಾರ ಮಾಡಿದೆ ಅಂತೆ. ಬನ್ನಿ, ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ ಕರ್ನಾಟಕದಲ್ಲಿ ಸುರಿಯಲಿದೆ ಭಾರಿ ಮಳೆ. 10 ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಹೌದು, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ, ವಿಜಯನಗರ, ರಾಯಚೂರು, ಗದಗ, ಧಾರವಾಡ, ಕಲಬುರಗಿ, ಉತ್ತರ ಕರ್ನಾಟಕದ ಭಾಗದಲ್ಲಿ ಭಾರಿ ಮಳೆ ಆಗಿದೆ ವೀಕ್ಷಕರೇ. ಇನ್ನು ಹಾಸನ, ಉತ್ತರ ಕನ್ನಡ, ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಕೊಡಗು ಈ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಸುರಿದಿದೆ. ಕರಾವಳಿ ಭಾಗದಲ್ಲೂ ಕೂಡ ಹೆಚ್ಚು ಮಳೆಯಾಗಿದೆ. ಅಂಡಮಾನ್ ಮತ್ತು ನಿಕೋಬಾರ್ ಸೈಡಲ್ಲಿ ಚಂಡಮಾರುತ ಸೃಷ್ಟಿ ಪರಿಣಾಮ, ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಪರಿಣಾಮ ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆ ಕೂಡ ನೀಡಲಾಗಿದೆ. ವಾಯುಭಾರ ಕುಸಿತ ಪರಿಣಾಮ ವಿಪರೀತ ಮಳೆ ಸುರಿಯಲು ಪ್ರಾರಂಭವಾಗಿದೆ ಅಂತಾನೂ ಕೂಡ ಇಲ್ಲಿ ಹವಾಮಾನ ಇಲಾಖೆಯಿಂದ ಬಂದಿರೋ ಮಾಹಿತಿ. ದಕ್ಷಿಣ ಕನ್ನಡ ಜಿಲ್ಲೆಗೆ 3 ದಿನಗಳವರೆಗೂ ಅಲರ್ಟ್ ಇರಲಿದೆ ಅಂತಾನೂ ಕೂಡ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು ಸಾಲ ಮಾಡಿ ಮೊಬೈಲ್ ಫೋನ್, ಈಗ ನಿಮ್ಗೆ ಗೊತ್ತಿರಬಹುದು, ಐಫೋನ್ಸ್ಗಳು ಎಲ್ಲ ಕೂಡ 1 ಲಕ್ಷ ರೂಪಾಯಿ ಮೇಲೆ ಮಾರಾಟವಾಗ್ತಾ ಇದೆ. ಸ್ಯಾಮ್ಸಂಗ್ ಫೋನ್ಸ್ಗಳು ಕೂಡ 70,000, 80,000 ರೂಪಾಯಿಗೆ ಮಾರಾಟವಾಗ್ತಾ ಇದ್ದಾವೆ. ಇಲ್ಲಿ ಜನರು EMI ಮೂಲಕ ಸಾಲ ಮಾಡಿ ಮೊಬೈಲ್ ಅನ್ನ ಖರೀದಿ ಮಾಡ್ತಾ ಇದ್ದಾರೆ. ಆದ್ರೆ ಸಕಾಲಕ್ಕೆ ಆ ಒಂದು ಮೊಬೈಲ್ EMI ಅನ್ನ ಪಾವತಿ ಮಾಡ್ತಾ ಇಲ್ಲ. ಕರೆ ಮಾಡಿದರೆ ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳಿ ಬ್ಯಾಂಕ್ನವರಿಗೆ ಸತಾಯಿಸ್ತಾ ಇದ್ದಾರಂತೆ. ಹೀಗಾಗಿ ಬ್ಯಾಂಕ್ನವರು ಇನ್ ಮುಂದೆ ಯಾರಾದರೂ ಲೋನ್ ಮಾಡಿಸ್ತೀರಾ ಅಂದ್ರೆ ಮೊದಲು ಆ ಫೋನ್ ಅಲ್ಲಿ ಒಂದು ಸಾಫ್ಟ್ವೇರ್ ಅನ್ನ ಇನ್ಸ್ಟಾಲ್ ಮಾಡಲಿದ್ದಾರಂತೆ. ಆ ಒಂದು ಸಾಫ್ಟ್ವೇರ್ ಅನ್ನ ಇನ್ಸ್ಟಾಲ್ ಮಾಡಿದಾಗ ಅವರು ಏನಾದರೂ ಆ ಸಾಲವನ್ನ ಮರುಪಾವತಿ ಮಾಡಿಲ್ಲ ಅಂದ್ರೆ ಬ್ಯಾಂಕ್ನ ಸಿಬ್ಬಂದಿಗಳು ತಾವು ಕುಳಿತಲ್ಲೇ ಆ ಒಂದು ಮೊಬೈಲ್ ಫೋನ್ಗಳನ್ನ ಲಾಕ್ ಮಾಡ್ತಾರೆ. ಆ ಒಂದು ಫೋನ್ ಲಾಕ್ ಆದ್ರೆ ಮುಗೀತು, ಆ ಒಂದು ಫೋನ್ ಉಪಯೋಗಕ್ಕೆ ಬರೋದಿಲ್ಲ. ಎದಕ್ಕಂದ್ರೆ ಎಲ್ಲಿವರೆಗೂ ಬ್ಯಾಂಕ್ನವರು ಪಾಸ್ವರ್ಡ್ ಹಾಕಿ ಆ ಒಂದು ಮೊಬೈಲ್ ಅನ್ನ ಓಪನ್ ಮಾಡೋದಿಲ್ವೋ ಅಲ್ಲಿವರೆಗೂ ಸಾಲ ಮಾಡಿ ಮೊಬೈಲ್ ತಗೊಂಡವರು ಅದು ಕೇವಲ ಆಟಿಕೆ ಮೊಬೈಲ್ ಮಾತ್ರ ಆಗಿರುತ್ತೆ. ಎದಕ್ಕಂದ್ರೆ ಏನೂ ಕೂಡ ವರ್ಕ್ ಆಗೋದಿಲ್ಲ. EMI due ಎಂಬುವ ಒಂದು ಆಪ್ಷನ್ ಮೊಬೈಲ್ ಮೇಲೆ ಬರುತ್ತೆ, ಏನೂ ಕೂಡ ವರ್ಕ್ ಆಗೋದಿಲ್ಲ. ಎಲ್ಲಿವರೆಗೂ ಸಾಲ ಮರುಪಾವತಿ ಮಾಡೋದಿಲ್ಲ ಅಲ್ಲಿವರೆಗೂ ಈ ಒಂದು EMI due ಎಂಬುವ ಆಪ್ಷನ್ ಮೊಬೈಲ್ ಫೋನ್ ಇಂದ ಹೊರಗಡೆ ಹೋಗೋದಿಲ್ಲ. ಹೀಗಾಗಿ ಬ್ಯಾಂಕ್ನವರು ಈ ಒಂದು ಹೊಸ ಸಾಫ್ಟ್ವೇರ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸಾಲ ಮಾಡಿ, EMI ಮಾಡಿ ಖರೀದಿ ಮಾಡುವ ಮೊಬೈಲ್ಗಳ ಮೇಲೆ ಇದು ಪರಿಣಾಮವಾಗಲಿದೆ ಎಂಬುವ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.